ಇಷ್ಟು ದಿವಸ ಸಿನಿಮಾನ ಮಾಡಿ ಸಿನಿಮಾನ ಪ್ರಮೋಷನ್ ಮಾಡ್ತಾ ಇದ್ರಿ. ಸ್ವಪ್ನ ಥಿಯೇಟರ್ಲಿ ಒಂದಷ್ಟು ಕ್ರೌಡ್ ಸೇರಿತ್ತು, ಸ್ಟೆಪ್ ಹಾಕಿದ್ರು, ಒಂದು ಸಂಭ್ರಮ ಶುರು ಆಯ್ತು. ಬಟ್ ಎಕ್ಸಾಕ್ಟ್ಲಿ ಹೇಗೆ ಫೀಲ್ ಆಗ್ತದೆ ಜನಗಳ ಮಧ್ಯೆ ಸಿನಿಮಾ ನೋಡಿದಾಗ?
ನನಗೆ ಗಾಬರಿ ಇದೆ, ಆತಂಕ ಇದೆ. ಯಾಕಂದ್ರೆ ಇಷ್ಟು ಆ, ದಿನಗಳ ಕಾಲ, ತಿಂಗಳಾನುಗಟ್ಟಲೆ ಗಂಟ್ಲು ಕೂಗೋಂಗೆ, ಗಂಟ್ಲು ಹೋಗೋಂಗೆ ಕೇಳ್ಕೊಂಡು ಸಿನಿಮಾ ಬಂದಿದೆ, ಸಿನಿಮಾ ಬಂದಿದೆ. ಈಗ ಫಸ್ಟ್ ಆಡಿಯನ್ಸ್ ಒಳಗಡೆ ಇದ್ದಾರೆ. ಸೊ ಆ ಖುಷಿ ಇದೆ, ಅದ್ರ ಜೊತೆಗೆ ಆತಂಕ ಇದೆ, ಆ, ಯಾವ ಥರ ಆಗುತ್ತೆ, ಏನು ಎತ್ತ ಅಂತ.
Sir, camera face.
ಇಲ್ಲಿ ಇಲ್ಲಿ ಹೌಸ್ಫುಲ್ ಆಗಿದೆ, ಬೇರೆ ಕಡೆ ಹೆಂಗಾಗುತ್ತೆ ಅನ್ನುವಂಥ ಒಂದು ಆತಂಕ, ಖುಷಿ ಎರಡೂ ಇದೆ.
ಓಕೆ Paavana, ಯೂಶಲಿ ಒಂದು ಸಿನಿಮಾ ಎಮೋಷನಲಿ ಕನೆಕ್ಟ್ ಆಗೋದಕ್ಕೆ ಎಲ್ಲ ಕಡೆ ವಿಷಯ ಬೇಕಾಗ್ತದೆ. ಮೆಹಬೂಬಾದಲ್ಲಿ ಅದು ಬೇಗ ಕನೆಕ್ಟ್ ಆಗಿದೆ, ಕತೆ ವಿಷಯ ಕೂಡ, ವಿಷಯ ಕೂಡ.
ಡೆಫಿನೆಟ್ಲಿ mehabooba ನಾನು ಮಾಡಿರೋ ಹಾಗೂ ನಾನು ನೋಡಿರೋ ಎಷ್ಟೋ ಲವ್ ಸ್ಟೋರೀಸ್ ಅಲ್ಲಿ this is one of the best love story ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ವೆರಿ ಮ್ಯೂಸಿಕಲ್ ಜರ್ನಿ ಇದೆ ಸಿನಿಮಾದಲ್ಲಿ, ಸೊ ಎಂಗೇಜಿಂಗ್. ನಾನಿವತ್ತು ಆಡಿಯನ್ಸ್ ಮಧ್ಯೆ ಕೂತು ನೋಡ್ಬೇಕಾದ್ರೆ ತುಂಬಾ ತುಂಬಾನೇ ಎಂಜಾಯ್ ಮಾಡಿದೆ ಆ್ಯಂಡ್ ಎಲ್ಲರೂ ತುಂಬ ಅಷ್ಟೇ ಎಂಗೇಜ್ ಆಗಿ ಎಂಜಾಯ್ ಮಾಡ್ತಿದ್ದಾರೆ. ತುಂಬ ಖುಷಿ ಆಗುತ್ತೆ. At end of the day ನಮ್ಮ ಪ್ರಾಡಕ್ಟ್ ಜನಕ್ಕೆ ಅಷ್ಟು ಇಷ್ಟ ಆದಾಗ ನಮ್ಮ ಎಫರ್ಟ್ಸ್ಗೆ ಅದು ಒಂದು ಬೆಲೆ ಸಿಗುತ್ತೆ. ಸೊ ಇಷ್ಟು ದಿನ ನಾವು ಮಾತಾಡ್ದಂಗೆ the kind of efforts my team has done, Shashi ಅವರಾಗಿರ್ಬೋದು, ನಮ್ಮ ಪ್ರೊಡ್ಯೂಸರ್ಸ್ ಆಗಿರ್ಬೋದು, direction department, it's immense. And ನಾನು ಒಂದು ವೀಕ್ ಕೂಡ ಇರಲಿಲ್ಲ ಆ ಟೈಮಲ್ಲಿ. The way they carried the cinema, Shashi ಅವರು ಡೋರ್ ಟು ಡೋರ್ ಹೋಗಿ ಸಿನಿಮಾನ ಪ್ರಮೋಟ್ ಮಾಡಿದ್ರೆ, I don't think so ಇದುವರೆಗೂ ಇಷ್ಟು ಒಂದು ಸಿನಿಮಾನ ನಿಲ್ಲಿಸ್ಕೊಳ್ಳೋದಕ್ಕೆ, ಗೆಲ್ಲಿಸ್ಕೊಳ್ಳೋದಕ್ಕೆ ಇಷ್ಟು ಹಂತ ಹಂತವಾಗಿ ಒಂದು ಸಿನಿಮಾಗೋಸ್ಕರ ಒಬ್ಬ ಒಬ್ಬ ಹೀರೋ ನಿಂತ್ಕೊಂಡು ಅಷ್ಟು ದೊಡ್ಡ ಹೋರಾಟ ಮಾಡಿದ್ರು. ನನಗೆ ತುಂಬಾ ತುಂಬಾ ಖುಷಿ ಆಯ್ತು ಅದನ್ನೆಲ್ಲ ನೋಡ್ಬೇಕಾದ್ರೆ. ತುಂಬಾ ಹೆಮ್ಮೆ ಅನಿಸ್ತು ನನ್ನ ತಂಡದ ಬಗ್ಗೆ. ಆ, ಇವತ್ತಿನ ದಿನದಲ್ಲಿ ಒಂದು ಸಿನಿಮಾ ರಿಲೀಸ್ ಮಾಡೋದು ಒಂದು ದೊಡ್ಡ ಹೋರಾಟ. ಆ, ಇವತ್ತೆಷ್ಟು ಸಿನಿಮಾಸ್ಗಳಿದೆ, ಎಷ್ಟು ಸಿನಿಮಾಸ್ಗಳ ಮಧ್ಯೆ ನಾವು ಬಂದಿದ್ದೀವಿ ಅಂಡ್ ಕಾಂಟೆಂಟ್ ಅಂತ ನಾವೆಲ್ಲರೂ ಮಾತಾಡ್ತೀವಿ. ಸೊ ಆ ಆ ಹಂತದಲ್ಲಿ ಆಕ್ಚುಲಿ ಇದು one of the best cinemas what give to the audience. ನಮ್ಮ ಜನಗಳಿಗೆ ನಾವು ಕೊಡೋ ಒಂದು ಬೆಸ್ಟ್ ಸಿನಿಮಾನ ಕೊಡೋ ಪ್ರಯತ್ನ ಮಾಡಿದ್ವಿ. ಇದನ್ನ ತಲುಪಿಸೋ ಪ್ರಯತ್ನನ ತುಂಬಾ ಹಾನೆಸ್ಟ್ ಆಗಿ ಒಂದು ದೊಡ್ಡ ಮಟ್ಟಿಗೆ ನಾವು ತಂಡ ಮಾಡಿದ್ವಿ. ತುಂಬಾ ಹೆಮ್ಮೆ ಪಡ್ತೀನಿ ಅಂತ ಹೇಳಕ್ಕೆ. ಆ, ಎಲ್ಲೇ ಹೋದ್ರು, ಯಾರೇ ಕೇಳಿದ್ರು mehabooba ಇವತ್ತು ರೀಚ್ ಆಗಿದೆ because of the efforts he's put. ಒಬ್ಬರೇ ನಿಂತ್ಕೊಂಡು ಇವತ್ತು ಅಷ್ಟು ದೊಡ್ಡ ಹೋರಾಟ ಮಾಡಿದ್ದಾರೆ. ಸಿನಿಮಾದ ಯಶಸ್ಸು, ಸಿನಿಮಾದ ಇವತ್ತು ಇಷ್ಟು ಸಿಕ್ಕಿರೋ ಪ್ರೀತಿ ಅಥವಾ ಇವತ್ತು ಆಗ್ತಿರೋದೆಲ್ಲವೂ ಕಂಪ್ಲೀಟ್ ಕ್ರೆಡಿಟ್ಸ್ ನಾನು ಇಡೀ ತಂಡ ಆ್ಯಂಡ್ ಸ್ಪೆಷಲಿ ಶಶಿ ಅವರಿಗೆ ಕೊಡ್ತೀನಿ, because it was not an easy journey, not at all. ಇಷ್ಟು ಎಲ್ಲ ಹೋರಾಟದ ಮಧ್ಯೆ ಈ ಒಂದು ಸ್ಪೆಷಲ್ ಅಕೇಶನ್ ಮಧ್ಯೆ ನಾವು ಇವತ್ತು ನಿಂತ್ಕೊಂಡು ಒಂದು ಸಿನಿಮಾ ಗೆಲ್ಸ್ಕೊಳ್ಳೋದು, lot of blessings, lot of love. And cinema release ಮಾಡೋರಿಗೆ ಗೊತ್ತು ಅದ್ರ ಹೋರಾಟ. ಯಾವಾಗಲೂ ಹೇಳ್ತಾರೆ, ಒಂದು ಮನೆ ಕಟ್ಟಿ ನೋಡು, ಒಂದು ಮದುವೆ ಮಾಡಿ ನೋಡು ಅಂತ. ಅದ್ರ ಜೊತೆಗೆ ನಾವು ಒಂದು ಗಾದೆ ಮಾತು ಮಾತು ಸೇರಿಸ್ಕೋಬೇಕು ಇನ್ ಮುಂದೆ, ಒಂದು ಸಿನಿಮಾ ರಿಲೀಸ್ ಮಾಡಿ ನೋಡು ಅಂತ. ಸೊ ಹಂಗಾಗಿದೆ ಪರಿಸ್ಥಿತಿ. But we are very happy and very proud ಇಡೀ ಕನ್ನಡ ಜನತೆಗೆ ನಮ್ಮ ಸಿನಿಮಾನ ನಾವು ಪ್ರೆಸೆಂಟ್ ಮಾಡೋದು. ಆ್ಯಂಡ್ ಖಂಡಿತ ನಂಬಿಕೆ ಇದೆ, ಅವ್ರು ನಮ್ಮ ಸಿನಿಮಾನ ನೋಡಿ ತುಂಬಾ ಖುಷಿ ಪಡ್ತಾರೆ ಹಾಗೂ ಈ ಥರದ ಒಂದು ಸಿನಿಮಾನ ಸಪೋರ್ಟ್ ಮಾಡ್ತಾರೆ ಅಂತ.
ಅಂಡ್ ಖುಷಿ ಬಗ್ಗೆ ಆ, ಜಾಕಿ ಜಾಕಿ ಸಿನಿಮಾದ ಸಂಪೂರ್ಣ ಜೊತೆ ಮ್ಯಾಚ್ ಆಗ್ತೀರಾ, ಈ ಕಡೆ ಸೋಮು ಮ್ಯಾಚ್ ಆಗ್ತೀರಾ, ನಿಮ್ದು ಜನಕ್ಕೆ ಬಾ ಅಂತೀರಾ, ತುಂಬಾ ಈಕ್ವಲ್ ಆಗಿ ಎಲ್ಲ ಸಿನಿಮಾಗಳು ಗೆಲ್ಬೇಕು ಅಂತ ನಿಮ್ಮ ಮನಸ್ಸು ತುಂಬಾ ಕನೆಕ್ಟ್ ಆಯ್ತು ನಮ್ಗೆ.
ಬಟ್ ನಾನು ಬರ್ತಾ ಇದ್ದಂಗೆ ಅದಕ್ಕೆ ಚಪ್ಪಲಿ ಬಿಟ್ಟು ಅಪ್ಪು ಸರ್ ಕಟೌಟ್ಗೆ ನಮಸ್ಕಾರ ಮಾಡಿದೆ. ಯಾಕಂದ್ರೆ ನಾನು ಈ ತರ ಫ್ಯಾನ್ಗಳ ತರ ಬಂದು ಇಲ್ಲಿ ಸಿನಿಮಾ ನೋಡ್ಬೇಕು ಅಂತಿದ್ದವನು, ಅವ್ರಗಳ ಮಧ್ಯದಲ್ಲಿ ನಂದೊಂದು ಸಿನಿಮಾ ಇದೆ ಅನ್ನೋದು ನಂಗೆ ತುಂಬಾ ಖುಷಿ ಆಯ್ತು. ಸೊ ಅದಕ್ಕೆ ನನಗೆ ಕಾರ್ ಅಲ್ಲೇ ಹಾಕ್ಬಿಟ್ಟೆ, ತೊಂದರೆ ಆಯ್ತು ಅನ್ಸುತ್ತೆ ಬೇರೆ ಅಪ್ಪು ಸರ್ ಫ್ಯಾನ್ಸ್ಗೆಲ್ಲ ಮಧ್ಯೆ ಹಾಕ್ಬಿಟ್ಟು ಹಂಗೆ ನಮಸ್ಕಾರ ಮಾಡಿ ಅಲ್ಲಿಂದ ಬಂದು ಫಸ್ಟ್ ಅವರ ಮಧ್ಯದಲ್ಲಿ ಫಸ್ಟ್ ಡ್ಯಾನ್ಸ್ ಆಡಿದ್ದು ಖುಷಿ ಆಯ್ತು. ಅಂದ್ರೆ ಒಳಗಡೆ ಆತಂಕ ಇಲ್ಲ, ಅಪ್ಪು ಪ್ರಾಮಾಣಿಕವಾಗಿ ಇರ್ಬೇಕು ಅಂದ್ರೆ ನನ್ನ ಥಿಯೇಟರ್ ಮುಂದೆನೇ ನಾನು ಖುಷಿಯಾಗಿ ಡ್ಯಾನ್ಸ್ ಆಡೋಕ್ಕಾಗಿಲ್ಲ, ಅಲ್ಲಷ್ಟು ಖುಷಿಯಾಗಿ ಡ್ಯಾನ್ಸ್ ಆಡಿದೆ. ಇಲ್ಲಿ ಭಯ ಶುರು ಆಯ್ತು ಇಲ್ಲಿ ಬಂದಿದ ತಕ್ಷಣ, ಅಯ್ಯೋ ಏನಾಗುತ್ತೆ ಅಂತ. ಬಟ್ ವೆರಿ ಹಾನೆಸ್ಟ್ಲಿ ಆರ್ಗ್ಯಾನಿಕ್ ಆಗಿ ನನ್ಗೆ ಹೌಸ್ಫುಲ್ ಬೋರ್ಡ್ ಬಿದ್ದಿದ್ದಂತೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ನಾನು ಅದಕ್ಕೆ ಈಗ ಈಗ ನೋಡ್ಕೊಂಬಂದೆ ಹೌಸ್ಫುಲ್ ಬೋರ್ಡ್ ಹೆಂಗಿರುತ್ತೆ ಅಂತ. ಸೊ ಅದೊಂದು ಖುಷಿ ಆಯ್ತು. ಆ, ದೊಡ್ಡ ಹೋರಾಟ ಸರ್, ಇದು ಪದಗಳಲ್ಲಿ ವರ್ಣಿಸಕ್ಕಾಗಲ್ಲ. ಒಂದು ಆ, ಇಲ್ಲೇ ಅಲ್ಲ, ಸುಮಾರು ಕಡೆ ಆಗಿದೆ. ನಮಗೆ ನೆದರ್ಲ್ಯಾಂಡ್ಸ್ ಅಲ್ಲಿ ಹೌಸ್ಫುಲ್ ಆಗ್ಬಿಟ್ಟೆ ಸರ್. ಇನ್ನು ಹದಿನಾರನೇ ತಾರೀಕು ಶೋ ಇರೋದು. ಎರಡು ಶೋ ಕೊಟ್ಟಿದ್ದಾರೆ, ಆರೂವರೆ ಒಂದು, ಎಂಟೂವರೆಗೆ ಒಂದು, ಎರಡು ಶೋ ಕೊಟ್ಟಿದ್ದಾರೆ ನೆದರ್ಲ್ಯಾಂಡ್ಸ್ ಅಲ್ಲಿ. ಕಂಪ್ಲೀಟ್ ಶೋ ಹೌಸ್ಫುಲ್ ಆಗಿದೆ ಅಲ್ಲಿ ಕನ್ನಡ ಸಂಘದವರು. ಸೊ ನಂಗೆ ಗೊತ್ತಿಲ್ಲ ಇದನ್ನ ಹೆಂಗ್ ತಗೊಂಡೋಗ್ಬೇಕು ಏನು ಅಂತ. ಇಷ್ಟು ದಿನ ಕೂಗಾಡಿದೀವಿ, ಕಿಚ್ಚಾಡಿದೀವಿ, ಬೇಡ್ಕೊಂಡಿದ್ದೀವಿ, ಕೇಳಿದೀವಿ, ದಯವಿಟ್ಟು ಬಂದು ಸಿನಿಮಾ ನೋಡಿ ಅಂತ ಹೇಳಿದ್ವಿ. ಇವಾಗ ನಿಮ್ ಮಡಿಲಿಗೆ ಬಿಟ್ಟಿದೀವಿ, ದಯವಿಟ್ಟು ಬಂದು ನೋಡ್ಬೇಕು ನಾವು. ಇದಕ್ಕಿಂತ ಜಾಸ್ತಿ ಏನ್ ಹೇಳಿದ್ರೆ ಏನ್ ಹೇಳಕ್ಕಾಗಲ್ಲ.
ಇಲ್ಲ ಅಂದ್ರೆ ನಿಮ್ಮ ನಿಮ್ಮ ಹೋಲಿಸಿದ್ರೆ Paavana ಒಂದು ಎರಡು ಮೂರು ಹೆಜ್ಜೆ ಮುಂದೆ ಅವ್ರ ಸಿನಿಮಾ. ಈ ಸಂಭ್ರಮನ ಯೂಶಲಿ ನಟಿಯಾಗಿ ಅಂತಲ್ಲ, ಅಪ್ಪು ಸರ್ ಜೊತೆಗೆ ಅಪ್ಪು ಸರ್ ಜೊತೆ ಕೆಲಸ ಮಾಡಿದಂತಹ ಸೋಮನ್ ಜೊತೆಗೆ mehabooba, ಈ ಎಲ್ಲವೂ ಟೈಟ್ಲ್ಗಳು ಕನೆಕ್ಷನ್ ಇದೆ ಒಂದು. ಅಲ್ಟಿಮೇಟ್ಲಿ ಎಲ್ಲವೂ ಸಿನಿಮಾಗಳೆಲ್ಲ ಎಲ್ಲದಕ್ಕೂ ನಾವು ಇದಕ್ಕೊಂದು
ಅಂದ್ರೆ ಒಂದೇ ಕಾಂಪೌಂಡ್ ಅಲ್ಲಿ ಮೂರು ಬೆಸ್ಟ್ ಸಿನಿಮಾ, ಒಬ್ಬ legend cinema, Suri sir direct ಮಾಡಿರೋ ಸಿನಿಮಾ, ಅವ್ರ ಶಿಷ್ಯನೇ ಮಾಡಿರೋ, what a combination. I really felt ಒಳಗೆ ಬರ್ತಾ ಇವತ್ತು we should celebrate Kannada cinema, Kannada industry ಮತ್ತೆ ಕನ್ನಡ ಸಿನಿಮಾ ಈ ವರ್ಷ ಕೊಡ್ತಿರೋ ಒಂದು ಕಾಂಟೆಂಟ್ಗಳನ್ನ. ಸ್ಪೆಷಲಿ ಪ್ರತಿ ವರ್ಷ ಆ, ಇತ್ತೀಚೆಗೆ ಒಂದು ಮೂರ್ನಾಲ್ಕು ವರ್ಷಗಳ ಹಿಂದೆ ಕೋವಿಡ್ ಬಿಫೋರ್ ಅಥವಾ ಆಫ್ಟರ್ ಆದ್ಮೇಲೆ ಪ್ರಶ್ನೆ ಮಾಡ್ತಾ ಇದ್ರು ಆಡಿಯನ್ಸ್, ಥಿಯೇಟರ್ ಬನ್ನಿ ಬನ್ನಿ ಅಂತ ಕರೀತೀರಾ, but sometimes also fail to deliver good product ಅಂತ. ಬಟ್ ಟ್ವೆಂಟಿ ಫಸ್ಟ್ ಶುರು ಆದಾಗ್ಲಿಂದನೂ ಕನ್ನಡ ಇಂಡಸ್ಟ್ರಿನಲ್ಲಿ ತುಂಬಾ ಒಳ್ಳೆ ಕಾಂಟೆಂಟ್ ಬರ್ತಿದೆ. ಪ್ರತಿ ವಾರದಲ್ಲೂ, ಪ್ರತಿ ತಿಂಗಳು ಸಿನಿಮಾ ರಿಲೀಸ್ ಟೈಮಲ್ಲೂ ಕೂಡ ತುಂಬಾ ಒಳ್ಳೊಳ್ಳೆ ಟಾಕ್ಸ್ ಬರ್ತಿದೆ ನಮಗೆ. ಒಳ್ಳೆ ಸಿನಿಮಾಗಳು ಮಾಡ್ತಿದ್ದಾರೆ ಇಂಡಸ್ಟ್ರಿಯವರು ಅನ್ನೋದು ತುಂಬಾ ಒಳ್ಳೆ ಟಾಕ್ಸ್ ಇರೋದ್ರಿಂದ I think people should ಅದನ್ನ ಕೇಳಿ ಒಂದ್ಸಲ ಗಮನ ಕೊಟ್ಟು ನಮ್ಮ ಕನ್ನಡ ಇಂಡಸ್ಟ್ರಿ, ನಮ್ಮ ಸಿನಿಮಾಗಳ ಬಗ್ಗೆ ಒಂದು ಇನ್ನೂ ಹೆಚ್ಚಿನ ಪ್ರೀತಿ ಒಲವು ತೋರಿಸ್ಬೇಕು. ಆ್ಯಂಡ್ ಡೆಫಿನೆಟ್ಲಿ ಈ ಕಾಂಪೌಂಡ್ ಒಳಗೆ ಬರ್ತಿದಂಗೆ ಏನೋ ಬೇರೆನೇ ಎನರ್ಜಿ ಇತ್ತು, ವೈಬ್ಸ್ ಇತ್ತು. We are definitely celebrating ಮೂರು ಬೆಸ್ಟ್ ಸಿನಿಮಾ ಈ ಕಾಂಪೌಂಡ್ ಒಳಗೆ.
ನನ್ನ ಅನಿಸಿಕೆ ಪ್ರಕಾರ, ನಾನು what I what I am feeling, Appu sir ಜಾತಿ ಫಿಲಮ್ ನೋಡ್ತಿಲ್ಲ ಇವಾಗ, ಅಪ್ಪು ಸರ್ mehabooba ಸಿನಿಮಾ ನೋಡ್ತಾವ್ರು ನಮ್ಮ ಜೊತೆಗೆ ಅಂತ ನಾನು ಪ್ರಾಮಾಣಿಕವಾಗಿ ಬಿಲೀವ್ ಮಾಡ್ತೀನಿ. ಯಾಕೆಂತಂದ್ರೆ ಅಪ್ಪು ಸರ್ ಅಭಿಮಾನಿಗಳಿಗೆ Jaathi is big celebration. But Appu sir P R K ಅಂತ ಒಂದು ಸಂಸ್ಥೆ ಕಟ್ಟಿದ್ರೆ ಹೊಸಬರು ಬರಬೇಕು, ಹೊಸ ಸಿನಿಮಾಗಳಾಗಬೇಕು ಅಂತ I strongly believe. ನನ್ನ ಪಕ್ಕದಲ್ಲಿ ಒಂದು ಸೀಟ್ ಇದೆ, ಅದು ಅಪ್ಪು ಸರ್ ಕೂತ್ಕೊಂಡು ನೋಡ್ತಾ ಇದ್ದಾರೆ. ಹೊಸಬರು, ಹೊಸ ಸಿನಿಮಾಗಳು, ಅವರ ಬೆಂಬಲ ಇದೆ. ಮಾರ್ಚ್ ನಂದು ಅಂತಲ್ಲ, ಮಾರ್ಚ್ ಹದಿನೈದನೇ ತಾರೀಕು ಅಪ್ಪು ಸರ್ ಡೆಫಿನೆಟ್ ಆಗಿ ಪ್ರತಿಯೊಬ್ಬರ ಹೊಸ ಸಿನಿಮಾ ನೋಡ್ತಿರ್ತಾರೆ. ಯಾಕಂದ್ರೆ ಅವರ ಆಸೆ ಇದ್ದು ಅದೇ, ಪಿ ಆರ್ ಕೆ ಅಂತ ಒಂದು ಸಂಸ್ಥೆ ಕಟ್ಟಿದ್ರೆ ಹೊಸಬರು ಬರಬೇಕು, ಹೊಸಬರು ಗೆಲ್ಲಬೇಕು ಅಂತ. ಸೊ I strongly believe theatre ಇದ್ದಾರೆ ಅಪ್ಪು ಸರ್ ಅಂತ.
ಈ ಸಂಭ್ರಮದ ಮಧ್ಯೆ ಅಂದ್ರೆ ಮಂಗಳೂರಲ್ಲಿ ಏನೋ ಸಿನಿಮಾ ರಿಲೀಸ್ ಆಗಲ್ಲ ಅಥವಾ ಏನೋ ಒಂದು ಸಣ್ಣ ಕನ್ಫ್ಯೂಷನ್ ಇದೆ, ಅದೊಂದು ಕ್ಲಾರಿಟಿ ನನಗೆ.
ಸರ್ ನಾನು ಅದೇ ಸರ್, ನಾನು ಪ್ರಾಮಾಣಿಕ ಒಂದು ಎರಡು ಮೂರು ನೋಟಿಸ್ ಅಲ್ಲಿ ನಾನು ತೋರಿಸ್ತೀನಿ. ಅದು ಯಾಕೆ ಏನು ಎತ್ತ ಅನ್ನೋದು ಏನು ಅರ್ಥ ಆಗ್ತಿಲ್ಲ ನನಗೆ. ನನ್ನ ಮನೆಗೆ ತಲುಪಿದೆ. ಬಹಳ ಸರ್ ಏನೋ ಅಂತ ಗೊತ್ತಿಲ್ಲ.
ಏನ್ ನೋಟಿಸ್ ಅದು? ಏನ್ ನೋಟಿಸ್?
ನಾನು ಏನೇನೋ ಬರ್ತಿದ್ದಾವೆ ಸಾಕಷ್ಟು, ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು, ಸಿನಿಮಾ ತೆಗಿಬಾರ್ದು, ಮಂಗಳೂರು ಅದು ಇದು ಏನೇನೋ ಮಾಡ್ಬೇಕು. ದಯವಿಟ್ಟು ಬದುಕಕ್ ಬಿಡೋಣ. ನಾನೇನು ಏನು ಕೊಲೆ ಮಾಡ್ಕೊಂಡು ಬಂದಿಲ್ಲ, ಒಂದು ಒಳ್ಳೆ ಸಂದೇಶ ತಗೊಂಡು ಬಂದಿದ್ದೀನಿ. ನನಗೆ ಅದೇ ನಾನು ಹೆದರ್ತಾ ಇದ್ದೀನಿ ನಿನ್ನೆ ನೈಟಿಂದ, because of this reason. ಯಾವ ಹಂತಕ್ಕೆ ಹೋಗ್ತದೆ ಏನು ನಮ್ಮ ಹೋರಾಟ ಈ ಸಿನಿಮಾ ತೆಗೆಯೋದ್ರಲ್ಲಿ ಹಣ ಬಿಟ್ಬಿಡ್ತೀನಿ. ಈ ಸಿನಿಮಾ ಈ ತಾಲೂಕು ಈ ಥಿಯೇಟರ್ ಇಟ್ಕೊಳ್ಳೋದು, ಥಿಯೇಟರ್ಗಳು ನಮ್ಗೆ ಸಿಗಲಿಲ್ಲ. ಮೂರು ಸಿಂಗಲ್ ಸ್ಕ್ರೀನ್ ಕೊಟ್ಟರು ಅಲ್ಲಿ ನಮ್ಮ ಹುಡುಗರು ಬಂದು ಬೇಡ. ಸೊ ಈ ಹೋರಾಟಗಳ ಮಧ್ಯದಲ್ಲಿ ಇಂಥವೆಲ್ಲ ಸುದ್ದಿಗಳು ಕೇಳಿದ್ರೆ ತುಂಬಾ ಆತಂಕ ಆಗುತ್ತೆ. ಒಂದು ಅದ್ಭುತವಾದ ಕನ್ನಡ ಸಿನಿಮಾ ನಾವು ಜನರು ತೋರಿಸ್ಬೇಕು ಅಂತ ನರಳಾಡ್ತಾ ಇದ್ದೀವಿ. ಸಿನಿಮಾನೇ ನೋಡದೆ ನೀವು ಬಾಯಿಗೆ ಬಂದಿದ್ದು ಅಥವಾ ಬೇರೆ ಬೇರೆ ತರದ ಏನೇನೋ ಬರೋದು ತಪ್ಪಾಗುತ್ತೆ. ನಂಗೆ ಸಾಕಷ್ಟು ಜನ ವಿಷಯ ಹೇಳ್ತಾರೆ, ಏನೋ ರೆಕ್ಟಿಫೈ ಕೊಡಿ ಅಂತ. ನಾನು ಎಲ್ಲೂ ಕೊಡ್ಲಿಲ್ಲ ಅದನ್ನ. ನನಗೆ ಈ ಶೋ ಅಂತೂ ನಡೀತಾ ಇದೆ, ಮುಂದೆ ಏನಿದೆ ಏನು ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ದಯವಿಟ್ಟು ನಮ್ಮನ್ನ ಬಿಟ್ಕೊತಿರ್ಲಿ. ನಾವು ಒಂದು ಒಳ್ಳೆ ಕತೆ ಕಂಟೆಂಟ್ ನ ಮಾಡ್ಕೊಂಡು ಸಿನಿಮಾ ತೋರಿಸ್ತಾ ಇರೋದು. ಏನೋ ಕಾಂಟ್ರವರ್ಸಿ ಮಾಡ್ಬೇಕು, ಏನೋ ಮಾಡ್ಬೇಕು ಅಂತ. ಈಗ ಇದು ಆ ಎಲ್ಲದಕ್ಕೂ ಉತ್ತರ ಒಂದೇ ಉತ್ತರ ಸರ್. ಆಚೆ ಬರೋ ಜನರನ್ನ ಕೇಳಿ, ನಿಮ್ಗೆ ಏನಾದ್ರು ಆ ಥರ ಅನಿಸ್ತಾ, ಬೇರೆ ಥರ ಫೀಲ್ ಆಯ್ತು ಅಂತ. ಸಿನಿಮಾ ನೋಡಕ್ಕೂ ಮೊದಲೇ ಎಲ್ಲವನ್ನೂ ಡಿಸೈಡ್ ಮಾಡ್ಕೊಂಡು ಎಲ್ಲವನ್ನೂ ಮಾತಾಡ್ಕೊಂಡು ನಾವ್ ಯಾಕೆ ಇರ್ಬೇಕು, ಏನಕ್ಕೆ ಇರ್ಬೇಕು? ಅದ್ಭುತವಾದ ಕ್ಯಾಮ್ರಾಗಳು ಇಟ್ಟಿದ್ದೀವಿ, ಅದ್ಭುತವಾದ ಸೆಟ್ ಹಾಕಿದ್ವಿ, ಅದ್ಭುತ ಜಾಗಗಳು ಲೊಕೇಶನ್ ಶೂಟ್ ಮಾಡಿ ಸಿನಿಮಾ ಅಲ್ಲಿ ಕತೆ ಕೇಳಬೇಕು. ಎರಡೂವರೆ ಮೂರು ಕೋಟಿ ಖರ್ಚು ಮಾಡಿದೀವಿ ಕತೆ ಹೇಳ್ಬೇಕು ಅಂತ. ಆಚೆ ನಿಂತ್ಕೊಂಡು ಸುಮ್ಮನೆ ಏನೋ ಒಂದು ಕತೆ ಹೇಳೋದು ತಪ್ಪಾಗುತ್ತೆ. ನನಗೆ ಗೊತ್ತಿಲ್ಲ ಅದು ರೈಟ್ ರಾಂಗ್ ನಮ್ಮ ಮಾತಾಡ್ತಾರೆ. ದಯವಿಟ್ಟು ನಮ್ಗೆ ತೊಂದರೆ ಕೊಡಿ, ಸ್ವಲ್ಪ ಕನಿಕರ ತೋರಿಸಿ. ನಾನು ಕಾಮನ್ ಮ್ಯಾನ್ ಇಷ್ಟು ಫೈಟ್ ಮಾಡ್ಕೊಂಡು ಸಿನಿಮಾನ ಹೊರಗಡೆ ತಗೊಂಡ್ಬಂದು ಇವತ್ತೊಂದು ಶೋ ಹಾಕಿದ್ದೀನಿ. ಈ ತರದ್ದು ಸುಮಾರು ಎರಡು ಮೂರು ಕಡೆಯಿಂದ ಬರೋ ತಕ್ಷಣ ಸ್ವಲ್ಪ ಗಾಬರಿ ಆಯ್ತು ಸರ್.
Paavana ಗೌಡನಿಗೆ ಮತ್ತೆ ನೀವು ನನಗೆ ಒಂದೇ ಕಾಂಪೌಂಡ್ ಅಲ್ಲಿ ಮೂರು ಸಿನಿಮಾಗಳು, ದಿಗ್ಗಜರು, ಹೊಸಬರು ಮತ್ತೆ ಕನ್ನಡ ಎಲ್ಲ ಆಡಿಯನ್ಸ್ ನಿಮ್ಮ ಸಿನಿಮಾಗಳನ್ನ ನೋಡಿ ಫೈನಲ್ ಆಗಿ ಆಡಿಯನ್ಸ್ ಇಬ್ಬರು ಏನು ಇಷ್ಟಪಡ್ತೀರಿ?
ಬನ್ನಿ, ಪ್ರೀತಿಯಿಂದ ಇವತ್ತು ಪ್ರೆಸೆಂಟ್ ಮಾಡ್ತಾ ಇದ್ದೀವಿ Mehbooba. It's love story, musical love story. ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ. ನಿಮ್ಮ ಮನಸ್ಸಿಗೆ ಅಥವಾ ನಿಮ್ಮ ಯಾವುದೇ ಭಾವನೆಗಳಿಗೆ ಅಥವಾ ನಿಮ್ಮ ಯಾವುದೇ ನಂಬಿಕೆಗಳಿಗೆ ಆ, ಬಗ್ಗೆ ಮಾತಾಡುವ ಅಥವಾ ಪ್ರಶ್ನಿಸುವಂಥ ಸಿನಿಮಾ ಖಂಡಿತ ಅಲ್ಲ. ಇದು ಕೇವಲ ಪ್ರೇಮ ಕಥೆ. ಆ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಆ, ನಿಮ್ಮ ಪ್ರೆಸೆನ್ಸ್ಗಾಗಿ, ನಿಮ್ಮ ಅಟೆನ್ಷನ್ಗಾಗಿ ನಾವು ಕಾಯ್ತಾ ಇರ್ತೀವಿ ಎಲ್ಲ ಚಿತ್ರಮಂದಿರದ ಮುಂದೆ. Thank you.
So ಇಷ್ಟು ದಿನ ಎಲ್ಲವನ್ನೂ ಮಾಡಿದ್ದೀನಿ, ಎಲ್ಲಾ ಪ್ರಯತ್ನಗಳನ್ನು ಮಾಡಿದ್ದೀನಿ. ಡೋರ್ ಡೋರ್ ಹೋಗಿದ್ದೀನಿ, ಕೋಲಾರ, ಚಿಂತಾಮಣಿ, ಚಿಕ್ಕಬಳ್ಳಾಪುರ, ಹಾಸನ್, ಮೈಸೂರು, ಮಂಡ್ಯ, ಶಿವಮೊಗ್ಗ ಎಲ್ಲವನ್ನು ಒಬ್ಬನೇ ಓಡಾಡಿದ್ದೀನಿ. ರಾತ್ರಿ ನಿದ್ದೆ ಮಾಡ್ದಂಗೆ ಓಡಾಡಿದ್ದೀನಿ. ನಿಮ್ಗೆಲ್ರಿಗೂ ಗೊತ್ತು, ನಿಮ್ಮಲ್ಲೆಲ್ಲರ ಹತ್ರ ಮಾತಾಡಿದ್ದೀನಿ. ನಿಮ್ಮಲ್ಲಿ ಯಾರಾದ್ರೂ ಒಬ್ರು ಐನೂರು ಜನ ಫಾಲೋವರ್ಸ್ ಇದ್ದಾರೆ, ನಿಮ್ಮ ಫೋನ್ ಇಸ್ಕೊಂಡು ವಿಡಿಯೋ ಮಾಡಿದ್ದೀನಿ. ಇವೆಲ್ಲವೂ ಅದು ಸುಮಾರು ಕಡೆ ಶೇರ್ ಆಗ್ತದೆ. ಆ, ನಾನೊಂದು ಚಾಲೆಂಜ್ ಅಂತ ಮಾಡಿದೆ, ಸಿನಿಮಾ ತೆಗೆಯೋದು ಎಷ್ಟು ಕಷ್ಟ ಅನ್ನೋದು ಒಂದು ಚಾಲೆಂಜ್ ಮಾಡಿದೆ. ಆ ಚಾಲೆಂಜು ನಿಮ್ಮ ಜೊತೆ ತೋರ್ಸ್ಕೊಳಕ್ ಆಗದೆ ಇರೋಷ್ಟು ಚಾಲೆಂಜ್ ಬಂತು ನನಗೆ. ದಯವಿಟ್ಟು ನಿಮ್ಮ ಮುಂದೆ ಇದೆ ಸಿನಿಮಾ ಇವತ್ತು, ಒಂದು ಸಣ್ಣ ಜಾಗ ಕೊಡಿ, ಸಾಕಷ್ಟು ಕೇಳ್ತೀನಿ. ಆ, ಈಗ ಆಲ್ರೆಡಿ ಒಂದು ಶೋ ಆಗಿರೋದ್ರಿಂದ ಯಾರನ್ನ ಹೋಗಿರೋರು ಫೋನ್ ಮಾಡಿ, ಅವ್ರು ಚೆನ್ನಾಗಿದೆ ಅಂದ್ರೆ ಬನ್ನಿ ಕೇಳಿ. ಅವ್ರನ್ನ ದಯವಿಟ್ಟು ಅಟ್ಲೀಸ್ಟ್ ಫೋನ್ ಮಾಡಿಬಿಟ್ಟು ಹೆಂಗಿದೆ ಸಿನಿಮಾ ಅಂತ ಕೇಳಿ. ನಾನು ಇವತ್ತು ಹೇಳ್ತಾ ಇರೋ ಅಥವಾ ಇವಾಗ ಬರೋ ಜನರು ನಿಮ್ಗೆ ಹೇಳ್ತಾರೆ ತುಂಬಾ ಅದ್ಭುತವಾದ ಸಿನಿಮಾ ಅಂತ. ಒಂದೇ ಒಂದೇ ಒಂದು ಸಣ್ಣ ಅವಕಾಶ ಕೊಡಿ. ಕಳಕಳಿಯಿಂದ ಕೇಳ್ತೀನಿ. ಎಲ್ಲವನ್ನೂ ಮಾಡಿದ್ರು. ಬಿಗ್ ಬಾಸ್ ಅಲ್ಲಿ ಅಷ್ಟು ಸಪೋರ್ಟ್ ಮಾಡಿದ್ರೆ, ನಿಮ್ಗೆಲ್ಲೂ ಅಷ್ಟು ಓಟ್ ಹಾಕಿದ್ರ, ನಾನು ಗೆಲ್ಬೇಕು ಅಂತ ಹರಸಿದ್ರ, ಹಾರೈಸಿದ್ರ. ಇಲ್ಲಿ ಗೆಲ್ಲಕ್ಕೆ ಒಂದು ಸಣ್ಣ ಅವಕಾಶ ಕೊಡಿ. ಯಾಕಂದ್ರೆ ಇಲ್ಲಿ ಬರೀ ಹೀರೋ ಆಗಲ್ಲ, ಒಂದು ನಿರ್ಮಾಣ ಮಾಡಿ ಒಂದು ತಂಡನ ಕಟ್ಕೊಂಡಿದ್ದೀನಿ. ನನ್ನ ಕೈ ಹಿಡಿದ್ರೆ ನೀವು ಇಲ್ಲಿಂದ ಇನ್ನೊಂದು ನಾಲ್ಕೈದು ಸಿನಿಮಾಗಳು ಮುಂದೆ ಮಾಡುವಂತ ಶಕ್ತಿ ನನಗೆ ನಾನು ನನಗೆ ನೀವು ಕೊಡಬೇಕು ಅಂತ ದಯವಿಟ್ಟು mehabooba ಸಿನಿಮಾ.